ಈ ವಿಡಿಯೋದಲ್ಲಿ ನಾನು ಉದ್ಯೋಗ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಹೈಯರ್ ಎಜುಕೇಷನ್ನ ಡಿಗ್ರಿ, ಮಾಸ್ಟರ್ ಡಿಗ್ರಿ ಜೊತೆಗೆ M.Ed, B.Ed ಅಥವಾ NET, KSET ಈ ಯಾವುದೇ ಒಂದು ಉನ್ನತ ಶಿಕ್ಷಣಗಳನ್ನು ಪಡೆದಿದ್ದು ಈ ಅರ್ಹತೆಗಳನ್ನು ಪಡೆದಿದ್ದರೆ B.Ed, M.Ed ಮತ್ತು KSET, NET, PhD ಈ ಅರ್ಹತೆ ಪಡೆದಿದ್ದು ನೀವೇನಾದರೂ ಟೀಚಿಂಗ್ ಪ್ರೊಫೆಷನ್ಸು ಹಾಗೆಯೇ ಒಂದು ಹೈಯರ್ ಪೋಸ್ಟ್ಗಳಿಗೇನಾದರೂ ಜಾಬ್ ಸರ್ಚ್ ಮಾಡ್ತಿದ್ದರೆ ನಿಮಗೆ ಒಂದು ಭರ್ಜರಿ ಉದ್ಯೋಗ ಅವಕಾಶದ ಮಾಹಿತಿ ಇದು. ಯಾಕಂದರೆ ಬೆಂಗಳೂರಲ್ಲಿ ಇರುವಂತಹ ಮೈಸೂರು ಎಜುಕೇಷನ್ ಸೊಸೈಟಿ, ಇದರ ಅಡ್ರೆಸ್ ಬಂದು Brahmi Kishora Kendra, 10th Main, 15th Cross, Malleshwaram, Bangalore 560003. ಈ ಒಂದು ವಿಳಾಸದಲ್ಲಿರುವಂತಹ ಮೈಸೂರು ಎಜುಕೇಷನ್ ಸೊಸೈಟಿನಲ್ಲಿ ಇರುವಂತಹ ಹುದ್ದೆಗಳ ಬಗ್ಗೆ ನಾನು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವ್ಯಾವ ಹುದ್ದೆಗಳು ಅಂತ ಹೇಳ್ತೀನಿ ನಾನು ಮೊದಲಿಗೆ, ಮತ್ತು ಹಾಗೆಯೇ ಯಾವ ಸಬ್ಜೆಕ್ಟ್ನಲ್ಲಿ ಆ ಹುದ್ದೆ ಇದೆ ಅಂತಲೂ ಹೇಳ್ತೀನಿ, ಮತ್ತು ಅರ್ಹತೆ, ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಯಾವಾಗ, ಅಪ್ಲಿಕೇಶನ್ ಸಲ್ಲಿಸೋದು ಹೇಗೆ ಅಂತಲೂ ಸಹ ಹೇಳ್ತೀನಿ. ಕಂಪ್ಲೀಟ್ ಈ ವಿಡಿಯೋನ ನೀವು ನೋಡಿ. ಹಾಗೆಯೇ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ Namma Gurukula ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಹಾಗೆಯೇ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಸೊ ಮೊದಲಿಗೆ administrator for Mysuru education society ಈ ಒಂದು ಹುದ್ದೆಗೆ ಎಜುಕೇಷನು ಪೋಸ್ಟ್ ಗ್ರ್ಯಾಜುಯೇಟ್ನ ಪಡೆದಿರಬೇಕು, I mean master ಡಿಗ್ರಿನ ಮಾಡಿರಬೇಕು, 55% ಅಂಕಗಳೊಂದಿಗೆ ನೀವು ಪಾಸ್ ಆಗಿರಬೇಕು. MBA pass ಮಾಡಿದವ್ರಿಗೆ ಈ ಒಂದು ಅಡ್ಮಿನಿಸ್ಟ್ರೇಟರ್ ಹುದ್ದೆಗೆ ಆದ್ಯತೆಯನ್ನು ನೀಡಲಾಗಿದೆ. ಈ ಒಂದು ಶಿಕ್ಷಣವನ್ನು ಎಕ್ಸ್ಪೀರಿಯನ್ಸು ಮಿನಿಮಮ್ 10 years experience ಇರಬೇಕು. Experience in IT, HR, finance, admissions, estate and maintenance ಈ ಒಂದು ಕ್ಷೇತ್ರಗಳಲ್ಲಿ ಕಾರ್ಯಾನುಭವವನ್ನು ಪಡೆದಿರೋರಿಗೆ ಈ ಹುದ್ದೆಗೆ ಆದ್ಯತೆ ನೀಡಲಾಗುತ್ತೆ, I mean application ಹಾಕ್ತವ್ರಿಗೆ. So next MES college of arts, commerce and science professor, full time ಪ್ರೊಫೆಸರ್ಗೆ ಅಪ್ಲಿಕೇಶನ್ನ ಕರೆದಿದ್ದಾರೆ ಈ ಒಂದು ಎಜುಕೇಷನ್ ಸೊಸೈಟಿ ಅಂಡರ್ನಲ್ಲಿರುವಂತಹ ಪ್ರೊಫೆಸರ್ ಹುದ್ದೆಗೆ. ಅಲ್ಲಿ ಒಂದು ಪ್ರೊಫೆಸರ್ ಹುದ್ದೆ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಮತ್ತು ಕಾಮರ್ಸ್ ಸಬ್ಜೆಕ್ಟ್ಗೆ ಈ ಒಂದು ಹುದ್ದೆಗಳಿರುವಂಥದ್ದು. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಅನ್ನು ಟೋಟಲಿ ನಂತರ ಹೇಳ್ತೀನಿ. ಅಸೋಸಿಯೇಟ್ ಪ್ರೊಫೆಸರ್ ಹುದ್ದೆಗೂ ಕಾಲ್ ಮಾಡಿದ್ದಾರೆ. ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಮತ್ತು ಕಾಮರ್ಸ್ ವಿಷಯಗಳಲ್ಲೇ ಈ ಹುದ್ದೆಗಳು ಸಹ ಇರೋದು. I mean ಸಹ ಪ್ರಾಧ್ಯಾಪಕರು, ಅಸಿಸ್ಟೆಂಟ್ ಪ್ರೊಫೆಸರ್ ಆಲ್ಸೋ ಸಹಾಯಕ ಪ್ರಾಧ್ಯಾಪಕರು. ಈ ಹುದ್ದೆಗೆ ಸಹಾಯಕ ಪ್ರಾಧ್ಯಾಪಕರ ಹುದ್ದೆ MES college of ACS and MES institute of management ಈ ಒಂದು ಕಾಲೇಜುಗಳಲ್ಲಿ, ಅಂದರೆ MES society ಅಂಡರ್ನಲ್ಲಿರುವಂತಹ ಕಾಲೇಜುಗಳು ಎಲ್ಲೆಲ್ಲಿದೆಯೋ ಅಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಯಾವ್ಯಾವ ವಿಷಯಗಳಿಗೆ ಖಾಲಿ ಇದೆ ಅಂತ ಹೇಳಿದರೆ English, journalism, psychology, mathematics, chemistry, computer applications, commerce and management ಇಷ್ಟು ಸಬ್ಜೆಕ್ಟ್ಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಇರುವಂಥದ್ದು. ನೆಕ್ಸ್ಟು ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಪಾರ್ಟ್ ಟೈಮಿಗೆ ಒಂದು ಅವಕಾಶ ಇರುವಂಥದ್ದು. ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಇತಿಹಾಸ, ಹಿಂದಿ, ಇಂಗ್ಲೀಷ್, ಸಂಸ್ಕೃತ ಹಾಗೆ ಕನ್ನಡ ಈ ಒಂದು ಸಬ್ಜೆಕ್ಟ್ಗಳಿಗೂ ಸಹ ಪಾರ್ಟ್ ಟೈಮ್ ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಅಗತ್ಯಗಳಿದೆ. ಈ ಹುದ್ದೆಗೂ ಸಹ ಅರ್ಜಿನ ಸಲ್ಲಿಸ್ಬೋದು. ಸಾಮಾನ್ಯವಾಗಿ ಮಾಸ್ಟರ್ ಡಿಗ್ರಿ ಜೊತೆಗೆ ಕನಿಷ್ಠ 55%ನೊಂದಿಗೆ ಪಾಸಾಗಿರೋರು, ಮಾಸ್ಟರ್ ಡಿಗ್ರಿನ ಜೊತೆಗೆ PhD, NET ಹಾಗೆಯೇ KSET ಮಾಡಿರೋರು ಈ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸ್ಬೋದು. ಪ್ರೊಫೆಸರ್ ಹುದ್ದೆಗೆ NET SLET ಜೊತೆಗೆ research publications, funded projects, post doctoral experience, computer applications knowledge and usage of ICT in teaching ಈ ಬಗ್ಗೆ ನಾಲೆಡ್ಜ್ ಇರೋರಿಗೆ ಮತ್ತು ಎಕ್ಸ್ಪೀರಿಯನ್ಸ್ ಇರೋರಿಗೆ, ಮಿನಿಮಮ್ 12 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋರಿಗೆ ಸಹ ಏನು ಪ್ರೊಫೆಸರ್ ಪ್ರಾಧ್ಯಾಪಕ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. ಇನ್ನು ಸಹ ಪ್ರಾಧ್ಯಾಪಕರು ಅಸೋಸಿಯೇಟ್ ಪ್ರೊಫೆಸರ್ ಹುದ್ದೆಗೆ 8 ಇಯರ್ಸು ಎಕ್ಸ್ಪೀರಿಯನ್ಸ್ ಇರಬೇಕು, ಟೀಚಿಂಗ್ ಎಕ್ಸ್ಪೀರಿಯನ್ಸು. ಅದ್ರ ಜೊತೆಗೆ ನಾನು ಮೊದಲು ಹೇಳಿದ್ನು ಬೇರೆ ಏನು ಕಾರ್ಯಾನುಭವ, ನಾಲೆಡ್ಜ್ ಬಗ್ಗೆ ಏನು ಗೊತ್ತಿರಬೇಕು ಅಂತ ಹೇಳಿದ್ನೋ ಅದರದ್ದು ಆ ಒಂದು ನಾಲೆಡ್ಜ್ ಇರಬೇಕು. ನೆಕ್ಸ್ಟು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಮಿನಿಮಮ್ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಜೊತೆಗೆ ಟೀಚಿಂಗ್ ನಾಲೆಡ್ಜ್ ಜೊತೆಗೆ ಕಂಪ್ಯೂಟರು ಮತ್ತು ICT teaching experience ಇರಬೇಕು ಅಂತ ಕೇಳಿದ್ದಾರೆ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ. ಈ ಹುದ್ದೆಗಳಿಗೆಲ್ಲ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳಿದರೆ, ನಿಮ್ಮ ಒಂದು ಬಯೋಡಾಟಾ ಹಾಗೆಯೇ ಅಪ್ಲಿಕೇಶನ್ ಜೊತೆಗೆ ರಿಲೆವೆಂಟ್ ಸರ್ಟಿಫಿಕೇಷನ್ಸನ್ನು ನೀವು ಅಟ್ಯಾಚ್ ಮಾಡಿ ಒಂದು ವಿಳಾಸ ಕೊಟ್ಟಿದ್ದರೆ ಆ ವಿಳಾಸಕ್ಕೆ ನೀವು ಡಿಸೆಂಬರ್ 31ರೊಳಗಡೆ, ಈ ತಿಂಗಳ ಡಿಸೆಂಬರ್ 31ರೊಳಗಡೆ ಅರ್ಜಿ ಒಂದು ಅಲ್ಲಿಗೆ ಸೇರುವಂತೆ ನೀವು ತಲುಪುವಂತೆ ನೀವು ಅರ್ಜಿನ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಬೇಕಾದ ವಿಳಾಸ Chief Executive Officer MES Brahmi Kishora Kendra, 10th Main, 15 Cross, Malleshwaram, Bangalore 560003ಗೆ ನೀವು ಅಪ್ಲಿಕೇಶನ್ನ ಸಲ್ಲಿಸಬೇಕು. ಅಪ್ಲಿಕೇಶನ್ನ ಒಂದು ಲಕೋಟೆ ಮೇಲೆ ನೀವು, ಆ ಕವರ್ ಲೆಟ್ರ್ ಮೇಲೆ ನೀವು application for the post of ಅಂತೇಳಿ ಯಾವ ಪೋಸ್ಟ್ಗೆ ಅರ್ಜಿನ ಸಲ್ಲಿಸ್ತಾ ಇದ್ದೀರಿ ಅಂತೇಳಿ ಮೆನ್ಷನ್ನ ಮಾಡಬೇಕಾಗಿರುತ್ತೆ. ನೆನಪಿರಲಿ, ದಿನಾಂಕ 2025ರ ಡಿಸೆಂಬರ್ 31ರೊಳಗಡೆ ಅರ್ಜಿನ ಸಲ್ಲಿಸಬೇಕು. ಸೆಲೆಕ್ಷನ್ದು ಕಮಿಟಿ ಏನು ನಿರ್ಧಾರ ತಗೊಳುತ್ತೋ ಅದೇ ನಿರ್ಧಾರ ಆಗಿರುತ್ತೆ. ಅಪ್ಲಿಕೇಶನ್ ಫಾರ್ಮ್ನ ನೀವು ಎಲ್ಲಿ ಅಪ್ಲಿಕೇಶನ್ನು ನಾನು ಹೇಳಿದೆ ಅಲ್ವಾ, ಅಪ್ಲಿಕೇಶನ್ ಜೊತೆಗೆ ಬಯೋಡಾಟಾ ಒಂದು ಅಟ್ಯಾಚ್ ಮಾಡಬೇಕು. ಆದರೆ ಅಪ್ಲಿಕೇಶನ್ ಫಾರ್ಮ್ನು ಸಹ ಅವ್ರು ಕೊಡ್ತಿದ್ದಾರೆ. MES website, Mysuru education ಸೊಸೈಟಿಯ website ಏನಿದೆಯೋ https://mesinstitutions.in ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿದರೆ ನಿಮಗೆ ಅಲ್ಲಿ ಅಪ್ಲಿಕೇಶನ್ ಸಿಗುತ್ತೆ. ಇದಿಷ್ಟು MES education ಸೊಸೈಟಿಯ ಉದ್ಯೋಗಾವಕಾಶದ ಒಂದು ಮಾಹಿತಿಯಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಉದ್ಯೋಗ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ Namma Gurukula YouTube channel. Education ಮತ್ತು ಕರಿಯರ್ ರಿಲೇಟೆಡ್ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.